ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಶೀಲಾ, ನನ್ನ ಯುಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಮಂಗಳವಾರದ ವಿಡಿಯೋ. ಇವತ್ತು ತುಳಸಿ ಪೂಜೆ ಮಾಡಿಬಿಟ್ಟು ನಂತರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ವೀರಭದ್ರೇಶ್ವರ ಸ್ವಾಮಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿದೆ. ಅದ್ರ ಬಳಿಕ ಆಂಜನೇಯ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡಿ ಹನುಮಾನ್ ಚಾಲೀಸ್ ಓದಿದೆ. ನಾನು ಹಲವಾರು ವರ್ಷಗಳಿಂದ ಹನುಮಾನ್ ಚಾಲೀಸ್ ಓದ್ತಾ ಬರ್ತಾ ಇದ್ದೀನಿ, ಮಂಗಳವಾರ ಮತ್ತು ಶನಿವಾರ. ಏನೋ ಒಂಥರ ನೆಮ್ಮದಿ ಹನುಮಾನ್ ಚಾಲೀಸ್ ಓದೋದ್ರಿಂದ. ನೀವು ಸಾಧ್ಯ ಆದರೆ ಓದಿ. ತಿಳಿದವ್ರು ಹೇಳ್ತಾರೆ ದಿನಾಲೂ ಹನುಮಾನ್ ಚಾಲೀಸ್ ಓದಬೇಕು ಅಂತ, ಆದರೆ ದಿನಾಲೂ ಓದೋಕ್ಕಾಗ್ತಾಯಿಲ್ಲ. ಇವತ್ತು ತಿಂಡಿಗೆ ಜೋಳದ ರೊಟ್ಟಿ ಮತ್ತು ಹೀರಿಕಾಯಿ ಪಲ್ಯ ಮಾಡಿದೆ. ಇದು ತಿಂಡಿಗೆ ಅನ್ನೋದಕ್ಕಿಂತ ಊಟನೇ ಆಗೋಯ್ತು. ಜೋಳದ ರೊಟ್ಟಿ ಮಾಡೋ ವಿಡಿಯೋನ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ನನಗೆ ತಿಳಿದ ಮಟ್ಟಿಗೆ ತೋರಿಸಿದ್ದೀನಿ. ಹೀರಿಕಾಯಿ ಪಲ್ಯ ಮಾಡೋದಕ್ಕೆ ಇವತ್ತು ನಾನು ಸ್ವಲ್ಪ ಶೇಂಗಾ ಬೀಜನ ತರ್ತರಿಯಾಗಿ ಪೌಡ್ರ್ ಮಾಡಿ ಹಾಕಿದೆ, ಚೆನ್ನಾಗಿ ಬಂತು. ನಂತರ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ರೆಡಿ ಮಾಡಿದೆ. ಸಾಂಬಾರಿಗೆ ಬೇಳೆ ಮತ್ತು ಟೊಮೊಟೊ, ಕರಿಬೇವು, ಕೊತ್ತಂಬರಿ ಹಾಕ್ಬಿಟ್ಟು ಕುಕ್ಕರಿಗೆ ಬೇಯಿಸಿದೆ. ಅನ್ನ ಸಾರು ರೆಡಿ ಆಯಿತು. ಧನ್ಯವಾದಗಳು ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ.